ಸಾಮಾಜಿಕ ಬಹಿಷ್ಕಾರ ತಡೆ ಮಸೂದೆ ಭವಿಷ್ಯಕ್ಕೆ ಬೆಳಕಾಗಲಿ. ರಾಜ್ಯ ಸರ್ಕಾರವು ಕರ್ನಾಟಕ ಸಾಮಾಜಿಕ ಬಹಿಷ್ಕಾರ ತಡೆ, ನಿಷೇಧ ಮತ್ತು ಪರಿಹಾರ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಕ್ಷರ ರೂಪ ಕೊಟ್ಟು ಅದನ್ನ ವಿಧಾನಸಭೆಯಲ್ಲಿ ಮಂಡಿಸಿರುವುದು ಸಾಮಾಜಿಕ ನ್ಯಾಯವನ್ನ ಖಾತರಿಪಡಿಸುವ ನಿಟ್ಟಿನಲ್ಲಿ ಇರಿಸಿರುವ ಇನ್ನೊಂದು ಹೆಜ್ಜೆ. ಸಮುದಾಯದ ಮರ್ಯಾದೆ ಹಾಗೂ ಸಮಾಜದಲ್ಲಿ ವಿವಿಧ ವರ್ಗಗಳು ಹೊಂದಿರುವ ಅಘೋಷಿತ ಅಧಿಕಾರವು ಸಾಂವಿಧಾನಿಕ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಕೆಲಸವನ್ನ ಮತ್ತೆ ಮತ್ತೆ ಮಾಡುತ್ತಲೇ ಇದೆ. ಇಂತಹ ಹೊತ್ತಿನಲ್ಲಿ ಈ ಮಸೂದೆಯು ಕಹಿ ಸತ್ಯವೊಂದನ್ನ ಒಪ್ಪಿಕೊಳ್ಳುವ ಕೆಲಸ ಮಾಡಿದೆ. ಸಾಮಾಜಿಕ ಬಹಿಷ್ಕಾರವೆಂಬುದು ಜಾತಿ ವ್ಯವಸ್ಥೆಯ ಭಾಗವಾಗಿ ಹಳೆಯ ಕಾಲದಲ್ಲಿ ಚಾಲ್ತಿಯಲ್ಲಿ ಇದ್ದ ಆಚರಣೆಯಷ್ಟೇ ಅಲ್ಲ, ಅದು ರಾಜ್ಯದ ಹಳ್ಳಿಗಳಲ್ಲಿ, ನಗರಗಳಲ್ಲಿ ಇಂದಿಗೂ ತಣ್ಣನೆಯ ಕ್ರೌರ್ಯವನ್ನ ಜೀವಂತ ಆಗಿಸಿರುವ ಅನಿಷ್ಟ ಅನ್ನೋದನ್ನ ಮಸೂದೆಯು ಗುರುತಿಸಿದೆ. ಸಾಮಾಜಿಕ ಬಹಿಷ್ಕಾರದ ಕೃತ್ಯಗಳನ್ನ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅಪರಾಧವು ಅಂತ ಈಗಾಗಲೇ ಗುರುತಿಸಿರುವಾಗ, ಅದರಲ್ಲೂ ಮುಖ್ಯವಾಗಿ ಎರಡ್ ಸಾವಿರದ ಹದಿನೈದರ ತಿದ್ದುಪಡಿಯು ಅಪರಾಧ ಕೃತ್ಯಗಳನ್ನ ಬಹಳ ಸ್ಪಷ್ಟವಾಗಿ ವ್ಯಾಖ್ಯಾನಿಸಿರುವಾಗ ಹೊಸ ಮಸೂದೆಯೊಂದರ ಅಗತ್ಯವೇನಿದೆ ಅಂತ ಕೆಲವರು ಪ್ರಶ್ನಿಸಬಹುದು. ಈ ವಾದಕ್ಕೆ ಉತ್ತರ ಸ್ಪಷ್ಟವಾಗಿದೆ. ಕೇಂದ್ರ ಸರ್ಕಾರ ರೂಪಿಸಿದ ಶಾಸನವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೇರಿದವರನ್ನ ಮಾತ್ರ ರಕ್ಷಿಸುತ್ತೆ. ಆದ್ರೆ ವಾಸ್ತವದಲ್ಲಿ ಬಹಿಷ್ಕಾರವು ಈ ಎರಡು ವರ್ಗಗಳಿಗೆ ಮಾತ್ರ ಸೀಮಿತವಾದುದಲ್ಲ. ಅಂತರ್ಜಾತಿ ಮದುವೆಗಳು, ವೈಯಕ್ತಿಕ ವ್ಯಾಜ್ಯಗಳು, ಗ್ರಾಮ ಮಟ್ಟದ ಶ್ರೇಣೀಕರಣದ ವ್ಯವಸ್ಥೆಯನ್ನ ಪ್ರಶ್ನಿಸೋದು, ವೈಯಕ್ತಿಕ ಸ್ವಾತಂತ್ರ್ಯವನ್ನ ಗಟ್ಟಿಯಾಗಿ ಹೇಳಿಕೊಳ್ಳೋದು ಕೂಡ ಬಹಿಷ್ಕಾರಕ್ಕೆ ಕಾರಣ ಆಗಬಲ್ಲದು. ಹೀಗಾಗಿ ಎಲ್ಲಾ ಸಮುದಾಯಗಳಿಗೂ ರಕ್ಷಣೆ ಒದಗಿಸುವ ಶಾಸನವೊಂದರ ಅಗತ್ಯ ಖಂಡಿತ ಇತ್ತು. ಇಂತಹ ಕಾನೂನಿನ ಅಗತ್ಯವನ್ನ ಮಹಾರಾಷ್ಟ್ರವು ದಶಕದ ಹಿಂದೆಯೇ ಗುರುತಿಸಿತು. ಎರಡ್ ಸಾವಿರದ ಹದಿನಾರರಲ್ಲಿಯೇ ಅದು ಸಾಮಾಜಿಕ ಬಹಿಷ್ಕಾರಕ್ಕೆ ತಡೆಯೊಡ್ಡುವ ಉದ್ದೇಶದ ಕಾನೂನನ್ನ ರೂಪಿಸಿತು. ಕರ್ನಾಟಕವು ತಡವಾಗಿಯಾದರೂ ಈಗ ಸರಿಯಾದ ಕೆಲಸ ಮಾಡಿದೆ.
Hate speech is a part of the government's agenda. You can't allow all this hate, uh, hate speech to happen. And uh, we have to maintain uh, peace, law and order in the state.
ಜಾತಿ ಪಂಚಾಯಿತಿಗಳು, ಸ್ಥಳೀಯ ಗುಂಪುಗಳು ಸಂವಿಧಾನ ನೀಡಿರುವ ಹಕ್ಕುಗಳನ್ನ ಮತ್ತು ಪ್ರಭುತ್ವದ ಅಧಿಕಾರವನ್ನ ಬುಡಮೇಲು ಮಾಡಿ ತಮ್ಮ ಆದೇಶವನ್ನ ಹೇಗೆ ಜಾರಿಗೆ ತರುತ್ತಿವೆ ಅನ್ನೋದನ್ನ ಇತ್ತೀಚಿನ ಕೆಲವು ಘಟನೆಗಳು ಹೇಳುತ್ತಿವೆ. ಶಿವಮೊಗ್ಗದಲ್ಲಿ ಅಂತರ್ಜಾತಿ ವಿವಾಹದ ನಂತರದಲ್ಲಿ ಜೋಗಿ ಸಮುದಾಯದ ಕುಟುಂಬವೊಂದಕ್ಕೆ ಬಹಿಷ್ಕಾರ ಹಾಕಲಾಗಿತ್ತು. ಚಿತ್ರದುರ್ಗದಲ್ಲಿ ಅಂಗವಿಕಲ ದಂಪತಿಯನ್ನ ಏಕಾಂಗಿಯಾಗಿಸಿ ಆ ದಂಪತಿಗೆ ಆಶ್ರಯ ನೀಡಿದ್ದಕ್ಕಾಗಿ ಪತ್ನಿಯ ತಂದೆ ತಾಯಿಗೆ ದಂಡ ವಿಧಿಸಲಾಗಿದೆಯಂತ ವರದಿಯಾಗಿತ್ತು. ಯಾದಗಿರಿಯಲ್ಲಿ ಪೋಕ್ಸೋ ಕಾಯ್ದೆಯ ಅಡಿ ದಾಖಲಿಸಿದ ಪ್ರಕರಣ ಹಿಂಪಡೆಯಲು ನಿರಾಕರಿಸಿದರು ಅನ್ನೋ ಕಾರಣಕ್ಕೆ ಸುಮಾರು ಇನ್ನೂರ ಐವತ್ತು ದಲಿತರಿಗೆ ಅಂಗಡಿ, ದೇವಸ್ಥಾನ, ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶ ನಿರಾಕರಿಸಲಾಗಿತ್ತು. ಇವೆಲ್ಲವೂ ಪ್ರಜೆಗಳ ಘನತೆಯನ್ನ, ಅವರ ಜೀವನೋಪಾಯವನ್ನ ಕಿತ್ತುಕೊಳ್ಳುವ ಉದ್ದೇಶದ ವ್ಯವಸ್ಥಿತ ಪ್ರಯತ್ನಗಳು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈ ಮಸೂದೆಯು ಸಾಮಾಜಿಕ ಬಹಿಷ್ಕಾರವನ್ನ ವ್ಯಾಖ್ಯಾನಿಸಿರುವುದರ ಮಹತ್ವ ಅರ್ಥವಾಗುತ್ತೆ. ಮಸೂದೆಯು ಸರಿಸುಮಾರು ಇಪ್ಪತ್ತು ಬಗೆಯ ಬಹಿಷ್ಕಾರಗಳನ್ನ ಪಟ್ಟಿ ಮಾಡಿದೆ. ಸಾರ್ವಜನಿಕ ಹಾಗೂ ಧಾರ್ಮಿಕ ಸ್ಥಳಗಳಿಗೆ ಪ್ರವೇಶ ನಿರಾಕರಣೆ, ಸಮುದಾಯ ಜೀವನದಿಂದ ಹೊರಹಾಕುವುದು, ವ್ಯಾಪಾರ ಅಥವಾ ನೌಕರಿಗೆ ಅಡ್ಡಿ ಉಂಟು ಮಾಡುವುದು, ಉಡುಗೆ ಅಥವಾ ಭಾಷೆ ಹೀಗೇ ಇರಬೇಕು ಅಂತ ತಾಕೀತು ಮಾಡೋದು, ಶವ ಸಂಸ್ಕಾರಕ್ಕೆ ನಿರ್ಬಂಧ ಹೇರೋದು ಅಥವಾ ಪೂಜೆಗೆ ಅಡ್ಡಿ ಉಂಟು ಮಾಡುವುದು ಬಹಿಷ್ಕಾರದ ರೂಪಗಳಾಗಿ ಪರಿಗಣಿತವಾಗುತ್ತೆ. ಇವೆಲ್ಲವೂ ಒಂದಲ್ಲ ಒಂದು ಕಡೆಯಲ್ಲಿ ವರದಿಯಾಗಿರುವ ಬಹಿಷ್ಕಾರದ ಬಗೆಗಳು. ಇಂತಹ ಬಹಿಷ್ಕಾರಗಳನ್ನ ವಿಧಿಸುವ ಸ್ಥಳೀಯ ಗುಂಪುಗಳನ್ನ, ಸಭೆಗಳನ್ನು ಕೂಡ ಮಸೂದೆಯು ಶಿಕ್ಷೆಗೆ ಗುರಿಪಡಿಸುವ ಉದ್ದೇಶ ಹೊಂದಿದೆ. ಕಾನೂನು ರೂಪಿಸಿದ ಮಾತ್ರಕ್ಕೆ ಅದರ ಉದ್ದೇಶ ಈಡೇರೋದಿಲ್ಲ. ಕಾನೂನಿನ ಅನುಷ್ಠಾನವು ಅದರ ಯಶಸ್ಸನ್ನ ತೀರ್ಮಾನಿಸುತ್ತೆ ಅನ್ನೋದನ್ನ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯ ಸುತ್ತಲಿನ ಅನುಭವ ಹೇಳುತ್ತೆ. ಈ ಕಾಯ್ದೆಯ ಅಡಿಯಲ್ಲಿ ಆರೋಪಿಗಳು ಶಿಕ್ಷೆಗೆ ಗುರಿಯಾದ ಪ್ರಮಾಣವು ತೀರಾ ಕಡಿಮೆ ಇದೆ ಅನ್ನೋದು ಗಮನಾರ್ಹ. ಕಾನೂನಿನ ವಿಚಾರವಾಗಿ ಒಂದಿಷ್ಟು ಎಚ್ಚರಿಕೆಗಳು ಕೂಡ ಅಗತ್ಯವಾಗಿದೆ. ಕಾನೂನಿನ ಪ್ರಬಲ ಅಸ್ತ್ರವನ್ನ ಹಗೆ ತೀರಿಸಿಕೊಳ್ಳುವ ಅಥವಾ ಆಯ್ದ ಕೆಲವರನ್ನಷ್ಟೇ ಗುರಿ ಮಾಡಲು ಇರುವ ಹತಾರವನ್ನಾಗಿ ಪರಿವರ್ತಿಸಲು ಅವಕಾಶ ನೀಡಬಾರದು. ಕಾನೂನಿಗೆ ಅತೀತವಾಗಿ ವರ್ತಿಸುವ ಶಕ್ತಿ ಕೇಂದ್ರಗಳನ್ನ ಕೊನೆಗೊಳಿಸಲು ಕರ್ನಾಟಕವು ನಿರ್ಣಾಯಕ ಹೆಜ್ಜೆಯೊಂದನ್ನ ಈ ಮಸೂದೆಯ ಮೂಲಕ ಇಟ್ಟಿದೆ. ಇದು ಕಾನೂನಾಗಿ ಜಾರಿಗೆ ಬಂದ ನಂತರ ನ್ಯಾಯಸಮ್ಮತ ಮನಸ್ಸಿನಿಂದ ಅನುಷ್ಠಾನಕ್ಕೆ ತಂದರೆ ಸಂವಿಧಾನಿಕ ಸಮಾನತೆಯ ಆಶಯ ಸಾಕಾರಗೊಳಿಸಲು ನೆರವಾಗಬಹುದು. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.